Skin is one of the biggest organ in our body. ನಮ್ಮ ದೇಹದ ಪ್ರಮುಖ ಅಂಗಗಳಿಗೆ ರಕ್ಷಣೆ ಕೊಡ್ತಾ ಇರೋದೇ ಈ ಚರ್ಮ. ಇಂಥ ಚರ್ಮದ ಜೊತೆ, ಇಂಥ ಒಂದು ದೊಡ್ಡ ಅಂಗದ ಜೊತೆ ನಾವು ಯಾವ ಥರ ಡೀಲ್ ಮಾಡ್ತಾ ಇದ್ದೀವಿ? ಯಾವುದೇ ನಾಲೆಡ್ಜ್ ಇಲ್ದಲೆ ಜಸ್ಟ್ ಅಟ್ರಾಕ್ಟಿವ್ ಆ್ಯಡ್ಸ್ನ ನೋಡಿ ಯಾವ್ಯಾವುದೋ ಕೆಮಿಕಲ್ ಸಾಬೂನುಗಳನ್ನ ನಾವು ಬಳಸ್ತಾ ಇದ್ದೀವಿ. ಒಂದು ಸಾಬೂನಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋ ಅಂಶ ಅಂತಂದರೆ ಅದು T F M, total fat matter. ಯಾಕೆ ಅಂತಂದರೆ ಅದು ಎಷ್ಟು ಪರಿಪೂರ್ಣವಾಗಿರುತ್ತೋ ಸೋಪ್ ಅಷ್ಟೇ ಚೆನ್ನಾಗಿರುತ್ತೆ. ಆದ ಕಾರಣ ನಾವು ನಿಮಗೆ ಪ್ರಸ್ತುತಿಪಡಿಸ್ತಾ ಇದ್ದೀವಿ ಏಯ್ಟಿ ಟಿ ಎಫ್ ಎಮ್ ಇರ್ತಕ್ಕಂತಹ ಗ್ರೇಡ್ ಒನ್ ಪ್ರೀಮಿಯಂ ಸೋಪ್ನ ಒಂದು ಬಜೆಟ್ ಫ್ರೆಂಡ್ಲಿಯಾಗಿ ನಿಮ್ಮ ಕೈಗೆ ಕೊಡ್ತಾ ಇದ್ದೀವಿ. Keramrut virgin coconut oil soap ಏನಿದೆ, ಇದು ವರ್ಜಿನ್ ಕೊಕೊನಟ್ ಆಯಿಲಿಂದ ತುಂಬ ಎನ್ರಿಚ್ ಆಗಿದೆ. ತಾಯಿ ಹಾಲಿನ ಗುಣವನ್ನು ಹೊಂದಿರೋ ವರ್ಜಿನ್ ಕೊಕೊನಟ್ ಆಯಿಲ್ ನಿಮ್ಮ ತ್ವಚೆನ ಯಾವಾಗಲೂ ಕೂಡ ರಕ್ಷಣೆ ಮಾಡೋದ್ರಲ್ಲಿ ಮೊದಲನೇ ಪ್ಲೇಸಲ್ಲಿದ್ದರೆ, ಇದರಲ್ಲಿರ್ತಕ್ಕಂತಹ anti fungal, antiviral and anti microbial ಪ್ರಾಪರ್ಟೀಸ್ಗಳು ಯಾವುದೇ ವೈರಸ್ ಮತ್ತು ಬ್ಯಾಕ್ಟೀರಿಯಾ ನಿಮ್ಮದಿಂದ ನಿಮ್ಮ ಚರ್ಮ ಹಾಳಾಗದಿರೋ ಥರ ಇದು ರಕ್ಷಣೆನ ಕೊಡುತ್ತೆ. ಇದರ ಜೊತೆಗೆ ಅಲೋವೆರಾ ಒಂದು ಎಕ್ಸ್ಟ್ರಾಕ್ಟ್ನ ನಾವು ಆ್ಯಡ್ ಮಾಡಿದ್ದೀವಿ, ಅದು ನಿಮಗೆ ಕೂಲಿಂಗ್ ಎಫೆಕ್ಟ್ನ ಕೊಡುತ್ತೆ. ಜೋಜೋಬಾ ಆಯಿಲ್ ಒಂದು ದೊಡ್ಡ ತಡೆಗೋಡೆಯನ್ನು ನಿರ್ಮಿಸಿ ವಾತಾವರಣದಲ್ಲಿ ಆಗ್ತಕ್ಕಂತಹ ಒಂದು ಪ್ರಕ್ಷುಬ್ಧ ವಾತಾವರಣದಿಂದ ನಿಮಗೆ ರಕ್ಷಣೆಯನ್ನು ಕೊಡುತ್ತೆ. ಶಿಯಾ ಬಟರ್ನ ನಾವು ಆ್ಯಡ್ ಮಾಡಿದ್ದೀವಿ. ಶಿಯಾ ಬಟರ್ ಏನಿದೆ ಇದು ನಿಮಗೆ ಸ್ಕಿನ್ನನ್ನು ಸುಕ್ಕಾಗ್ದಲೇ ಇರೋ ಹಾಗೆ ತಡೆಯುತ್ತೆ, ಮತ್ತು ಸ್ಕಿನ್ನಲ್ಲಿರ್ತಕ್ಕಂತಹ ಡೀಪ್ ಮಾರ್ಕ್ಗಳನ್ನ ತೆಗಿಲಿಕ್ಕೆ ಸಹಾಯ ಮಾಡುತ್ತೆ. ವಿಟಮಿನ್ ಇ ರಿಚ್ ಇರ್ತಕ್ಕಂತಹ ಈ ಸೋಪು ನಿಮಗೆ ದೀರ್ಘಕಾಲೀನವರೆಗೆ ಒಂದು ಯಂಗ್ ಸ್ಕಿನ್, ಒಂದು ಎನರ್ಜೆಟಿಕ್ ಸ್ಕಿನ್ನನ್ನು ಕೊಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇದೇ ಥರ ಇನ್ನೂ ಹತ್ತು ಹಲವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳಿಂದ ಭರ್ಪೂರ ಆಗಿರ್ತಕ್ಕಂತಹ ಈ ಸೋಪ್ ಯಾವತ್ತೂ ಕೂಡ ನಿಮ್ಮ ಚರ್ಮವನ್ನು ಜಸ್ಟ್ ಕ್ಲೆನ್ಸಿಂಗ್ ಅಷ್ಟೇ ಮಾಡ್ದಲೆ ಬ್ಯೂಟಿಫುಲ್ ಆಗಿ ಮಾಯ್ಶ್ಚರೈಸ್ ಮಾಡಿ ಹಲವಾರು ವಿಟಮಿನ್ಸ್ಗಳನ್ನ ನಿಮ್ಮ ಚರ್ಮಕ್ಕೆ ಕೊಟ್ಟು ನಿಮ್ಮ ಚರ್ಮ ಯಾವಾಗಲೂ ಫ್ರೆಶ್ ಇರೋ ಥರ ಇದು ಸಹಾಯವನ್ನು ಮಾಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳುಗಳು ತುಂಬ ಅವಸರದಲ್ಲಿರ್ತಾರೆ, ಎಲ್ಲರೂ ಅಷ್ಟೇ. ಅಂಥ ಟೈಮಲ್ಲಿ ಇದನ್ನ ಜಸ್ಟ್ ಫೇಸ್ ವಾಶ್ ಮಾಡಿದ್ರು ಸಾಕು, ಇನ್ಸ್ಟಂಟ್ ಗ್ಲೋಯಿಂಗ್ ಸಿಗೋದ್ರಿಂದ ನಿಮಗೆ ಮೇಕಪ್ ಎಫೆಕ್ಟ್ ಕೂಡ ಸಿಗುತ್ತೆ. ಅದರಲ್ಲೂ ಪುಟ್ಟ ಮಕ್ಕಳುಗಳನ್ನ ನಾವು ಸ್ನಾನ ಮಾಡಿಸ್ಬೇಕಾದ್ರೆ ಆದಷ್ಟು ರಾಸಾಯನಿಕಗಳಿಂದ ದೂರ ಇಡಬೇಕಾಗತ್ತೆ. ಅಂಥ ಪುಟ್ಟ ಮಕ್ಕಳ ಸ್ನಾನಕ್ಕೂ ಕೂಡ ಇದು ಅತಿ ಹೆಚ್ಚು ಯೂಸ್ಫುಲ್ ಆಗುತ್ತೆ. Jojoba oil, aloe vera extract, vitamin E ಈ ಕಾಂಬಿನೇಷನ್ ಏನಿದೆ ಇದು ಫ್ರೀ ರ್ಯಾಡಿಕಲ್ಸ್ಗಳ ವಿರುದ್ಧ ಒಂದು ದೊಡ್ಡ ತಡೆಗೋಡೆಯನ್ನು ನಿರ್ಮಿಸಿ ನಿಮ್ಮ ಸ್ಕಿನ್ನನ್ನು ಯಾವಾಗಲೂ ಹೆಲ್ತಿಯಾಗಿಡೋಕ್ಕೆ ಸಹಾಯವನ್ನು ಮಾಡ್ತವೆ. ನಿಮಗೆ ಅನ್ನಿಸ್ತಾ ಇದೆ ಒಂದು ಸೋಪ್ ಬಗ್ಗೆ ಇಷ್ಟೊಂದು ಕಾಳಜಿ ಅವಶ್ಯಕತೆ ಇದೆಯಾ? ಡೆಫಿನೆಟ್ಲಿ ಇದೆ. ಯಾಕೆಂದರೆ ಇದನ್ನು ನಾವು ದಿನನಿತ್ಯ ಬಳಸ್ತೀವಿ.
ದಿನದಲ್ಲೂ ಕೂಡ ಮಲ್ಟಿಪಲ್ ಟೈಮ್ ಬಳಸ್ತೀವಿ, ಅದು ಕೂಡ ಮಲ್ಟಿ ಇಯರ್ಸ್ನ ಬಳಸ್ತೀವಿ. ನಾವು ಸ್ಕಿನ್ಗೆ ಏನು ಒಳ್ಳೆಯದನ್ನು ಡೆಪಾಸಿಟ್ ಮಾಡಬೇಕೇ ವಿನಃ ಟಾಕ್ಸಿನ್ಸ್ನ ಡೆಪಾಸಿಟ್ ಮಾಡಬಾರ್ದು. ಯಾಕೆಂದರೆ ಒಂದಷ್ಟು ದಿನಗಳು ಕಳೆದ ನಂತರ ನಮ್ಮ ಸ್ಕಿನ್ ಸುಕ್ಕುಗಟ್ಟುತ್ತೆ. ಸ್ಕಿನ್ ಸುಕ್ಕುಗಟ್ಟಿದ ಮೇಲೆ ಅದು ಹಲವಾರು ಅಂಗಗಳಿಗೂ ಕೂಡ ಎಫೆಕ್ಟ್ ಆಗುತ್ತೆ. ನಮಗೊಂದು ಹೆಲ್ತಿ ಸ್ಕಿನ್ ಕೊನೆಯವರೆಗೂ ಬೇಕು ಅಂತ ಹೇಳಿ ಟೋಟಲಿ ಒಂದು ಕಂಪ್ಲೀಟ್ ಸೋಪ್ನ, ಒಂದು ಪ್ರೀಮಿಯಂ ಸೋಪ್ನ, ಒಂದು ಬಜೆಟ್ ಫ್ರೆಂಡ್ಲಿ ಸೋಪ್ನ ನಾವು ನಿಮಗೋಸ್ಕರ ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂಥ ಒಂದು ಗುಡ್ ಕ್ವಾಲಿಟಿ ಸೋಪ್ನ ನಾವು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. All the best.